ಆ್ಯಕ್ಚುಲಿ ನಾವೀಗ ರಾಣಿಪುರಂನ ಎಂಟ್ರೆನ್ಸಲ್ಲಿದ್ದೇವೆ. ಸೊ ಅಕ್ಷಯ್ನವರು ಟಿಕೆಟ್ ತೆಗಿಲಿಕ್ಕೆ ಹೋಗಿದ್ದಾರೆ. ಟಿಕೆಟ್ ಐದು ಜನರಿಗೆ ಸೇರಿ ಇನ್ನೂರ ಎಂಬತ್ತಾಗಿದೆ. ವ್ಯೂ ಎಲ್ಲ ಚಂದ ಉಂಟು ಆ್ಯಕ್ಚುಲಿ, ಆದರೆ ನೆಟ್ವರ್ಕ್ ಇದೊಂದು ಸ್ವಲ್ಪ ಸಮಸ್ಯೆ ಉಂಟು.
ಸಮಸ್ಯೆ ಉಂಟು.
ಆದರೆ ವ್ಯವಸ್ಥೆ ಎಲ್ಲ ಭಾರಿ ಚಂದ ಉಂಟು. ಬನ್ನಿ, ಈಗ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಗಂಟೆ ಈಗ ಎಷ್ಟಾಯ್ತು?
ಗಂಟೆ ಗಂಟೆ
ಗಂಟೆ ಸ್ವಲ್ಪ ಸರಿ ಇಲ್ಲ.
ಅವನಿಗೆ ಅಲ್ಲ, ಗಂಟೆ ಸರಿ ಉಂಟು, ಅವನಿಗೆ ವಾಚ್ ನೋಡ್ಲಿಕ್ಕೆ ಗೊತ್ತಿಲ್ಲ. ಸ್ವಲ್ಪ ಸಮಯ ಕಲಿತಾನೆ ಕಲಿತಾನೆ.
ಈಗಷ್ಟು ಅಷ್ಟೇ, ಒಂಬತ್ತುವರೆ ಆಯಿತು. ಬನ್ನಿ, ಈಗ ಹತ್ತಲಿಕ್ಕೆ ಹೋಗುವುದಷ್ಟೇ. ನಾವು ನಾ ಐದು ಜನ,
ಈಗ ವಿಡಿಯೋದಲ್ಲಿ ಕಾಣುದಿಬ್ಬರೇ.
ಇಬ್ಬರೇ.
ಇದು ಮಾತ್ರ ತೋರಿಸಿದ್ರೆ ಸಾಕು.
ಇಲ್ಲಿ ನಾವೀಗ ಹತ್ತುತ್ತಾ ಇದ್ದೇವೆ. ಸೊ ದಿಲೀಪ್ನವರು ಮುಂದೆ ಮುಂದೆ ಹೊರ್ತಿದ್ದಾನೆ. ದಿಲೀಪ್ ಈಗ ಮುಂದೆ ಹೊರ್ತಿದ್ದಾನೆ, ಮತ್ತೆ ಹಿಂದೆ ಆಗ್ತಾನೆ ನಾನು. ಯಬ್ಬ, ಚಿನ್ಮಯನದ್ದು ವ್ಯೂ ನೋಡಿ ಅಂತ. ಕೇಪುಳ ಪೂ ಬಿಟ್ಟಿದೆ. ಒಬ್ಬ ಈಗಲೇ ಬಚ್ಚಿತುಂಟ್ಯ. ಆ್ಯಕ್ಚುಲಿ ಎಂಕ್ಲಿತೆ ಪೋಂದುಲ್ಲ ರಾಣಿಪುರಮ್ಗೆ ಬರ್ತೊಂದು. ಸೊ ಇತ್ತೇನೆ ಚೂರು ಬಚ್ಚುನು ಅಣ್ಣ ಪೋಂದುಲ್ಲ. ನಾವೀಗ ರಾಣಿಪುರಂ ಬೆಟ್ಟ ಹತ್ತುತ್ತಿದ್ದೇವೆ. ಸೊ ಈಗಲೇ ಸ್ವಲ್ಪ ಬಚ್ಚಿತುಂಟು. ಇನ್ನು ಮೇಲೆ ಹತ್ತುವಾಗ ಒಂದು ಮಾದರಿ ಆಗ್ತದಂತ, ಒಂದೂವರೆ ಗಂಟೆ ಬೇಕಂತೆ ಮೇಲೆ ಹತ್ತಲಿಕ್ಕೆ. ಜೆ ಪಿ ಅವರು ತುಂಬ ಸ್ಪೀಡ್ ಓಡ್ತಿರ್ತಾರೆ. ಆ್ಯಕ್ಚುಲಿ ಅವರು ಎನರ್ಜಿ ಮಾತ್ರ ತಗೊಂಡಿದ್ದಾರೆ. ಈಗ ನೋಡಿ, ಇನ್ನೊಂದು ತಂಡ ಕೆಳಗೆ ಬರ್ತಾ ಉಂಟು. ಇದು ಇದು ಮಾತ್ರ ತಗೊಳ್ಳೋದು ತಂಡ, ಇದು ಮಾತ್ರ ತಗೊಳ್ಳೋದು. ಆ್ಯಕ್ಚುಲಿ ನಾವೀಗ ಹೋಗ್ತಿದ್ದೇವೆ ನೋಡಿ, ಅಲ್ಲಿ ಜೆ ಪಿ ಇದ್ದಾರೆ, ಹಾಗೆ ದಿಲೀಪ್ ಇದ್ದಾರೆ, ಹಾಗೆ ಅಕ್ಷಯ್ ಮಾತಾಡಿ ಮಾತಾಡಿ ಅಂತ ನಿಮ್ಮ ಅಭಿಪ್ರಾಯ ಹೇಗಾಗ್ತದೆ?
ಇದು ನಾವು ಪ್ರಪ್ರಥಮ ಬಾರಿ ರಾಣಿಪುರಂ ಬಂದಿದ್ದೇವೆ.
ಭಾರಿ ಚಂದ ಆಗ್ತದೆ, ಖುಷಿ.
ಹೌದು, ನನ್ನ ನಮ್ಮ ಗಾಡಿಗಳೆಲ್ಲ ಸರಿಯಾಗಿ ವಾಪಸ್ ಎತ್ತಲಿ ಅಂತೇಳಿ ಕೇಳಿಕೊಳ್ತೇವೆ ಫಸ್ಟೇದಾಗಿ.
ದೇವರ ಹತ್ರ ಒಂದು ಪ್ರಾರ್ಥನೆ. ಆ್ಯಕ್ಚುಲಿ ನನ್ನ ಅಮ್ಮ ಹೇಳಿದ್ರು, ನಿಮಗೆ ಬೆಟ್ಟ ನೋಡ್ಲಿಕ್ಕೆ ಅಲ್ಲಿಗೆ ಹೋಗ್ಬೇಡ, ನಮ್ಮ ಗುಡ್ಡೆ ಹಚ್ಚಿದ್ರೆ ಸಾಕಾಗುದಿಲ್ಲ ಅಂತ. ಹಾಗೆ ಚಿನ್ನ ಇವರನ್ನು ಯಾರನ್ನು ಜೆ ಪಿ ಟಾಪಲ್ಲಿದ್ದಾವೆ. ಆ್ಯಕ್ಚುಲಿ ಟಾಪಲ್ಲಿ ಇಲ್ಲ, ಟಾಪಲ್ಲಿ ಇಲ್ಲ.
ಟಾಪಲ್ಲಿ ಇಲ್ಲ,
ಇಲ್ಲಿಂದ ಟಾಪ್ ಕಾಣ್ತದೆ ಅಂತ, ಕೆಳಗೆ ಗುಂಡಿ ಕಾಣ್ತದೆ.
ಈ ಆಷಾಢ ಹೋಗಿ ಶ್ರಾವಣ ಕಳೆದ್ರೆ ನಮ್ಮ ಕೀರ್ತನ್ ಟಾಪ್ ಅಲ್ಲಿ ಬರ್ತಾನೆ.
ಗುಂಡಿ ಹಾಂ ಹೌದು, ಹಾಗೆ ಹೇಳಿ ಹೇಳಿ ನಾನೀಗ ಡೌನಲ್ಲಿದ್ದೇನೆ.
ಏ ಎಂತ ಗೊತ್ತ ಕೀರ್ತನೆ, ನನಗೆ ಇಲ್ಲಿ ಎಲ್ಲ ಉಂಟಲ್ಲ
ಶ್ರಾವಣ
ಹಾಂ, ಪಿಂಕ್ ಅದು ಕಣ್ಣು ಸರಿ ಇಲ್ಲ, ಅದು ಮಂಜಲ್ ಬಿತ್ತಾದ್ರೆ ಹಾಗಾಗ್ತದೆ.
ಪಿಂಕ್ ಪಿಂಕ್ ಕಾಣ್ತುಂಟು, ಎಂತ ಗೊತ್ತಿಲ್ಲ ನನ್ನ ಕಣ್ಣಿಗೆ.
ಮಂಚಲ್ಲಿ ಬಿತ್ತಾದ್ರೆ ಪಿಂಕ್ ಕಾಣದಂತೆ.
ಆ್ಯಕ್ಚುಲಿ ಮಂಜಲ್ ನಂಗೆ ಹಿಡ್ದಾಗ ಉಂಟು ಈಗ, ಮಂಜಲ್ ಮಂಜಲ್.
ಆ್ಯಕ್ಚುಲಿ ಇಲ್ಲೊಂದು ಮನೆ ಉಂಟು.
ಬರುವುದಲ್ಲಿ ಕರ್ನಾಟಕ ಕೇರಳ ಮಿಕ್ಸ್ ಅಂತ
ಆ್ಯಕ್ಚುಲಿ ನಾವೀಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇನ್ನು ಎರಡು ಕಿಲೋಮೀಟರ್ ಆ್ಯಕ್ಚುಲಿ ಹೋಗ್ಲಿಕ್ಕೆ ಉಂಟು. ಸೊ ದಿಲೀಪ್ನವರು ಮುಂದೆ ಹೋಗ್ತಿದ್ದಾರೆ. ನಮ್ಮ ಮುಂದಾಳತ್ವವನ್ನು ದಿಲೀಪ್ನವರು ಇವತ್ತು ವಹಿಸಿಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ.
ಖುಷಿ ಆಗ್ತದೆ ಅವರ ನೇತೃತ್ವದಲ್ಲಿ.
ಯಾಕಂತೇಳಿದರೆ ಇವತ್ತು ಹಾಂ ಅವರ
ಅವ ಈಗ ಇಳಿಲಿಕ್ಕೆ ಮಾತ್ರ.
ಅವರ ನೇತೃತ್ವದಲ್ಲಿ, ಅಂದರೆ ಇಲ್ಲಿವಲ್ಲಿ ಮಾತ್ರ ಅವರ ಇನ್ಚಾರ್ಜ್, ಹತ್ತಲ್ಲೆಲ್ಲ ಜೆ ಪಿ ಅವರ ಇನ್ಚಾರ್ಜ್. ಯಾಕಂತೇಳಿದರೆ ಜೆ ಪಿ ಅವರು ಹತ್ತದ್ರಲ್ಲಿ ಹುಷಾರು ಹಾಗಂತ ಹೇಳ್ಬೋದು. ಹಾಗೆ ಅಕ್ಷಯ್ನವರು ಇವತ್ತು ನಮ್ಮ ಮಿಡ್ಲಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ
ಇವತ್ತು ದಾರಿ ತಪ್ಪಿದ್ರೆ ಅಂತ ಮಿಡ್ಲಲ್ಲಿದೆ
ದಾರಿ ದಾರಿ ತಪ್ಪಿದ ಮಗ ಇವತ್ತು. ಈಗ ಈ ಜಾಕೆಟ್ ಯಾಕೆ ಹಾಕೊಂಡು ಬಂದಿದ್ದಾನೆ ಅಂತ ಆಗ್ತುಂಟು, ಅಷ್ಟು ಸೆಕೆ ಆಗ್ತುಂಟು. ಆ್ಯಕ್ಚುಲಿ ದಿಲೀಪ್ನವರು ಇಲ್ಲಿಂದ ಒಂದು ಸೊಪ್ಪು ತೆಗೆದುಕೊಂಡು ಹೋಗುವ ಪ್ಲ್ಯಾನಲ್ಲಿದ್ದಾರೆ. ತೆಗೆದುಕೊಂಡು ಹೋದರೆ ನೋಡುವ ಎಂತ ಮಾಡೋದು ಅಂತ. ಹಾಂ, ಕೀರ್ತನ ಬ್ಯಾಗಲ್ಲಿ ಹಾಕಿ ನನ್ನನ್ನು ಅಲ್ಲಿ ಸಿಕ್ಕಿಸಿ ಹಾಕಿ.
ಮರ್ತೋದ್ದು ಅಂತ, ಇಲ್ಲದ್ರೆ ದನಕ್ಕೊಂದು ಎರಡು ಕಟ್ಟಿ ಸೊಪ್ಪು ಅದು ಹುಲ್ಲಾದ್ರೂ ತಗೊಂಡು ಹೋಗ್ಬೋದಿತ್ತು.
ಯಾಕೆ ಸೊಪ್ಪು ಎಲ್ಲ ತಗೊಂಡು ಹೋಗ್ಲಿಕ್ಕೆ ಅಲ್ಲಿ ಇದ್ದಾರಲ್ಲ ಕೆಳಗೆ. ಆ್ಯಕ್ಚುಲಿ ಹುಲ್ಲುಗಾವಲು ನೀವು ನೋಡ್ತಾ ಇದ್ದೀರಿ ಈಗ, ಫುಲ್ ಹಸಿರು ಹಸಿರು ಸಸ್ಯ ಶ್ಯಾಮಲೆ. Actually Dilip is going to speed, very speed, because actually ನಾವೀಗ ವ್ಯೂ ಪಾಯಿಂಟ್ ಅನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಅಲ್ಲ, ನೀವು ನನ್ನನ್ನು ಅವನನ್ನ ಎಂತದ್ದು ಮಾಡಿದ್ರೆ ನೀವು
ಜೆ ಪಿ ಅವರು ಮುಂದೆ ಹೋಗ್ತಿದ್ದಾರೆ, ಹಾಗೆ ದಿಲೀಪ್ನವರು. ದಿಲೀಪ್ನವರೇ ಬನ್ನಿ ಬನ್ನಿ, ಬೇಗ ಬನ್ನಿ. ದಿಲೀಪ್ನವರಿಗೆ ಅಂದರೆ ಬಚ್ಚುವಾಗ ನಿಧಾನ ಆಗ್ತಾರೆ ಗಾಯ್ಸ್.
ಅವರ.
ಹಾಗೆ ನಮಗೀಗ ಬಚ್ಚಿತುಂಟು ನೋಡಿ, ನಾವಿಲ್ಲಿ ಎತ್ತರದಲ್ಲಿದ್ದೇವೆ.
ದುಡಿಯ ಕೆಳಗಡೆ ದುಡಿಯ ಕೆಳಗಡೆ.
ಹಾಂ, ಇತ್ತ ಇರ್ಕೊಂಡು ನೋಡ್ತಿದ್ದ. ಹಾಗೆ ಜೆ ಪಿ ಅವರು ಮುಂದೆ ಹೋಗ್ತಿದ್ದಾರೆ. ಜೆ ಪಿ ಅವರೊಟ್ಟಿಗೆ ನಾವು ಹೋಗುವ, ಯಾಕಂತ ಹೇಳಿದ್ರೆ ಜೆ ಪಿ ಅವರೊಬ್ಬರು ಬಹುಮುಖ ಪ್ರತಿಭೆ, ಅವ್ರ ಹತ್ರ ತುಂಬ ವಿಷಯ ಮಾತಾಡಲಿಕ್ಕುಂಟು. ಜೆ ಪಿ ಅವರೇ, ಜೆ ಪಿ ಅವರೇ ಹೇಳಿ, how is the josh today trekking?
ಒಳಂತಿಗೆ ಮತ್ತೆ ನಿಮಗೆ ಪೆಟ್ಟಿಗ್ತದೆ ಯಾರು.
Yes or no?
ಇವನ ಟ್ರಕ್ಕಲ್ಲಿ ಕೆಳಗೆ ನೂಕಿ ಆಗ್ತಾನಂತ ದಾರಿಯ ಸೈಡಲ್ಲಿ ಇದ್ದಾನೆ.
See ಬಚ್ಚಿದದ?
ಏ ಎಂತ ಇಲ್ಲ, ಇಲ್ಲ ಇಲ್ಲ,
ಬಚ್ಚಿದಿಲ್ಲ. ನೀವು ನೋಡ್ತಾ ಇದ್ದೀರಿ ಕೆಳಗೆ full downy,
full energetic.
Energetic energetic ಕರ್ಮ ಸೆಕೆಯಲ್ಲಿ ಸಾಯ್ತಾ ಉಂಟು.